Hi friends, BMTC RPC NHK ಅವರ ಕಂಡಕ್ಟರ್ ಹುದ್ದೆಯ ಒಂದು ಫೈನಲ್ ಲಿಸ್ಟ್ ಕೂಡ ಬಿಟ್ಟಿದ್ದರು. ಬಟ್ ಇನ್ನೂ ಕೂಡ ಅವರಿಗೆ ನೇಮಕಾತಿ ಪ್ರಸ್ತಾವನೆ ಸ್ವೀಕರಿಸಲು ಯಾವುದೇ ರೀತಿಯಿಂದ ದಿನಾಂಕ ಅವರಿಗೆ ನಿಗದಿಪಡಿಸಲಿಲ್ಲ. ಸೊ ತುಂಬ ಜನರು ನನಗೆ ತುಂಬ ದಿನದಿಂದ ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ಸೊ ಸಾರಿ, ನಾನು ಕೂಡ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನಗೆ ವಿಡಿಯೋ ಮಾಡಲು ಆಗಲಿಲ್ಲ. ಆಲ್ರೆಡಿ ಅವರು ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ 2285 ಅಭ್ಯರ್ಥಿಗಳ ಒಂದು ಪ್ರಸ್ತಾವನೆ ಸ್ವೀಕರಿಸಲು ನಿಗದಿಪಡಿಸಿದ ಒಂದು ಆಲ್ರೆಡಿ ದಿನಾಂಕವನ್ನು ಅವರು ನಿಗದಿಪಡಿಸಿದ್ದಾರೆ ಫ್ರೆಂಡ್ಸ್. ಸೊ ಯಾರೂ ಇನ್ನೂ ಕೂಡ ಹೋಗಿಲ್ಲ, ನೀವು ನೋಡಿಕೊಳ್ಳಿ. ಯಾಕಂದರೆ ಅವರು ಆಲ್ರೆಡಿ ದಿನಾಂಕ 13ನೇ ಮೇನಿಂದ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಸೀರಿಯಲ್ ವೈಸ್. ನಿಮಗೆ ಗೊತ್ತಿದೆ, ನೀವು ಇಲ್ಲಿ ಇದು ಒಂದು ನಿರ್ವಾಹಕ ಉಳಿಕೆ ಮೂಲ ವೃಂದ NHK RPC ಅಂತ ಹೇಳುತ್ತಾರೆ. ಸೊ ಅಂತಿಮ ಆಯ್ಕೆ ಪಟ್ಟಿಯ ಒಂದು ಫೈನಲ್ ಲಿಸ್ಟ್ ಇಲ್ಲಿ ಹಾಕಿದ್ದಾರೆ, ನಿಮಗೆ ಗೊತ್ತಿದೆ. ಟೋಟಲ್ ನೋಡುವುದಾದರೆ 2286 ಅಭ್ಯರ್ಥಿಗಳ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದರು. ಬಟ್ ಇಲ್ಲಿ 2285 ಅಭ್ಯರ್ಥಿಗಳ ಒಂದು ಲಿಸ್ಟ್ ಅಷ್ಟೇ ಅವರು ಹಾಕಿದ್ದಾರೆ ಫ್ರೆಂಡ್ಸ್. ಸೊ ಅವರು ಈಗ ಒಂದು ಸೀರಿಯಲ್ ವೈಸ್ ದಿನಾಂಕ ಅವರು ನಿಗದಿಪಡಿಸಿದ್ದಾರೆ. ದಿನಕ್ಕೆ 90 ಅಭ್ಯರ್ಥಿಗಳಂತೆ ಅವರು ಒಂದು ಲಿಸ್ಟನ್ನು ತಯಾರು ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, ಅವರು ನೋಡಿ ಕ್ರಮ ಸಂಖ್ಯೆ ಇಲ್ಲಿ ಆಲ್ರೆಡಿ ಇದೆ. ಯಾವ ರೀತಿ ನೋಡಬೇಕಂದರೆ ಇಲ್ಲಿ ನಿಮಗೆ ಗೊತ್ತಿದೆ, ಇಲ್ಲಿ ನೋಡಿ ಕ್ರಮ ಸಂಖ್ಯೆ ಇದೆ 1 2 3 ಈ ರೀತಿಯಾಗಿ ನೀವು ನೋಡಿಕೊಳ್ಳಿ. ಈ ಲಿಸ್ಟನ್ನು ಮೊದಲು ನೀವು ನೋಡಿಕೊಳ್ಳಿ. ಅರ್ಜಿ ಸಂಖ್ಯೆ ಇದೆ, ಅಲ್ಲಿ ನಿಮ್ಮ ಹೆಸರು ಕೂಡ ಇದೆ. ಕ್ರಮ ಸಂಖ್ಯೆ ಅವರು 1ರಿಂದ 90, ದಿನಕ್ಕೆ 90 ಅಭ್ಯರ್ಥಿಗಳಂತೆ ಅವರು ಕರೆಯುತ್ತಾ ಇದ್ದಾರೆ ಫ್ರೆಂಡ್ಸ್, ನೀವು ನೋಡಿಕೊಳ್ಳಿ. ಇಲ್ಲಿ ನೋಡಿ 90 ಅಂದರೆ BMA 113239 ಇಲ್ಲಿಯವರೆಗೆ ಅವರು 13ನೇ ತಾರೀಕಿನಿಂದ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. ನೋಡಿ, ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ ಅಭ್ಯರ್ಥಿಗಳು ನೇಮಕಾತಿ ಪ್ರಸ್ತಾವನೆ ಸ್ವೀಕರಿಸಲು ನಿಗದಿಪಡಿಸಿರುವ ದಿನಾಂಕದ ವಿವರ ಅಂತ ಇದೆ ಫ್ರೆಂಡ್ಸ್. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಲಿಸ್ಟ್ ಓಪನ್ ಆಗುತ್ತದೆ. ಇಲ್ಲಿ ಅವರು ದಿನಾಂಕ ಹಾಕಿದ್ದಾರೆ. ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ ಅಭ್ಯರ್ಥಿಗಳ ಹಂತವಾರು ಕಾರ್ಯವರೆಗೆ ಕರೆಸಿರುವ ಬಗ್ಗೆ ಅಂತ. ಸಾರಿ, 13ನೇ ತಾರೀಕಿನಿಂದ ಅಲ್ಲ, 12ನೇ ತಾರೀಕಿನಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಅಲ್ಲ, ದಿನಕ್ಕೆ 90 ಅಲ್ಲ, 180 ಅಭ್ಯರ್ಥಿಗಳು ಅವರು ಕರೆದಿದ್ದಾರೆ ಫ್ರೆಂಡ್ಸ್, ಸಾರಿ. ಸೊ ನೋಡಿ, ಸಮಯ ಅವರು ಎರಡು ಬ್ಯಾಚ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಆಯ್ಕೆ ಪಟ್ಟಿಯ ಕ್ರಮಾಂಕ ಅಂದರೆ ನಾನು ಆಲ್ರೆಡಿ ತಿಳಿಸಿಕೊಟ್ಟಿದ್ದೇನೆ ಅಲ್ಲ, ಅಲ್ಲಿ ಕ್ರಮ ಸಂಖ್ಯೆ ಇದೆ 1ರಿಂದ 90ವರೆಗೆ. ಅಂದರೆ ಕ್ರಮ ಸಂಖ್ಯೆ ಯಾರದು 1ರಿಂದ 90ರವರೆಗೆ ಇದೆ ಸೀರಿಯಲ್ ನಂಬರ್. ಅವರು ಬೆಳಿಗ್ಗೆ ಎಲ್ಲರೂ ಕೂಡ ಸೇಮ್ ಟೈಮಿಗೆ 8:30ಕ್ಕೆ ನೀವು ಹೋಗಬೇಕು ಆಫೀಸಿಗೆ, ಬೆಂಗಳೂರಿಗೆ. ನಿಮಗೆ ಗೊತ್ತಿದೆ ಆಲ್ರೆಡಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಆಗಿತ್ತು, ಅಲ್ಲಿ ಹೋಗಬೇಕು ನೀವು. ಸೊ ನೆಕ್ಸ್ಟ್ ಇಲ್ಲಿ 13 ಅಂದರೆ 1 ಗಂಟೆಗೆ ಸೀರಿಯಲ್ ನಂಬರ್ 91ರಿಂದ 180 ವರೆಗೆ ಸೀರಿಯಲ್ ನಂಬರ್ ಅವರು ಕೂಡ 90, ಅಂದರೆ ದಿನಕ್ಕೆ ಅವರು ಟೋಟಲ್ 180 ಅಭ್ಯರ್ಥಿಗಳ ಒಂದು ಲಿಸ್ಟ್ ಹಾಕಿದ್ದಾರೆ. ಅದೇ ರೀತಿ ಆಮೇಲೆ 13ನೇ ತಾರೀಕಿಗೆ ಅವರು 9:30 ಕರೆದಿದ್ದಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 181ನಿಂದ 270. ಆಮೇಲೆ ಮಧ್ಯಾಹ್ನ ಅದೇ ದಿನ ಮಧ್ಯಾಹ್ನ 1 ಗಂಟೆಗೆ 271ನಿಂದ 360 ಈ ರೀತಿಯಾಗಿ ನೋಡಿ. ಆಮೇಲೆ 13ನೇ ತಾರೀಕು ಆದಮೇಲೆ ಅವರು 19ನೇ ತಾರೀಕಿಗೆ ಕರೆದಿದ್ದಾರೆ ಫ್ರೆಂಡ್ಸ್. ನೀವು ಇಲ್ಲಿ ಸೀರಿಯಲ್ ನಂಬರ್ ನೋಡಬೇಕು. ಇಲ್ಲಿ 19ನೇ ತಾರೀಕಿಗೆ 361 ಕ್ರಮ ಸಂಖ್ಯೆಯಿಂದ 450 ಕ್ರಮ ಸಂಖ್ಯೆಯವರೆಗೆ ಬೆಳಿಗ್ಗೆ ಹೋಗುವುದು, ಮಧ್ಯಾಹ್ನ 450ರಿಂದ 540 ಈ ರೀತಿಯಾಗಿ ಹೋಗಬೇಕು. ಆಮೇಲೆ 20ನೇ ತಾರೀಕಿಗೂ ಕೂಡ, ಆಮೇಲೆ 20 ಆದ ಮೇಲೆ ಡೈರೆಕ್ಟ್ 26ನೇ ತಾರೀಕು, ಆಮೇಲೆ 27, ಆಮೇಲೆ ನೋಡಿ ಇಲ್ಲಿ ಜೂನ್ 2ನೇ ತಾರೀಕಿಗೆ, ಆಮೇಲೆ 3 ಜೂನ್, ಆಮೇಲೆ 9 ಜೂನ್, ಆಮೇಲೆ 10 ಜೂನಿಗೆ 16, ಆಮೇಲೆ 17, ಆಮೇಲೆ 23 ಜೂನ್ ಈ ರೀತಿಯಾಗಿ ಫ್ರೆಂಡ್ಸ್ ಅವರು ಇಲ್ಲಿ ನೋಡಿ 23ನೇ ತಾರೀಕಿಗೆ ಅವರು ಒಂದೇ ದಿನ 9:30ಗೆ ಕರೆದಿದ್ದಾರೆ. ಕ್ರಮ ಸಂಖ್ಯೆ 2161ನಿಂದ 2285 ಅಂದರೆ ಲಾಸ್ಟ್ ಅಲ್ಲಿ ದಿನಕ್ಕೆ ಅವರು 180, ಸಾರಿ, 125 ಅಭ್ಯರ್ಥಿಗಳು ಈ ರೀತಿಯಾಗಿ ಒಂದು ಲಿಸ್ಟ್ ಹಾಕಿದ್ದಾರೆ ಫ್ರೆಂಡ್ಸ್. ಟೋಟಲ್ ನಿಮಗೆ ಗೊತ್ತಿದೆ 2285 ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟ್ ಹಾಕಿದ್ದಾರೆ ಫ್ರೆಂಡ್ಸ್. ಸೊ ಪ್ಲೀಸ್ ಯಾರು ಮಿಸ್ ಮಾಡಿಕೊಂಡಿದ್ದೀರಿ ಡೇಟ್, ನೀವು ಯಾವುದೇ ಒಂದು ದಿನ ವಿಸಿಟ್ ಆಗಿ. ಸಾರಿ, ನಾನು ಕೂಡ ವಿಡಿಯೋ ಮಾಡಲು ಆಗಲಿಲ್ಲ. ಸೊ ಇದರ ಪ್ರಕಾರ ನೀವು ನಿಮ್ಮ ಒಂದು ನೇಮಕಾತಿ ಪ್ರಸ್ತಾವನೆ ಸ್ವೀಕಾರ ಮಾಡಲು ನೀವು ನಿಮ್ಮ ಒಂದು ಡೇಟಿನಲ್ಲಿ ಹೋಗೋದು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್ ನೀವು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.